ಮತ್ತೆ ಈ ಒಂದು ತಾಲೂಕಿನಲ್ಲಿ ಮುಖ್ಯವಾಗಿ ಇವತ್ತು ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಕುಟುಂಬಗಳು ಈ ಕ್ಷೇತ್ರದಲ್ಲಿ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಅವರಿಗೆ ಒಂದು ಉತ್ತಮ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕಂತೇಳಿ ನಾನು ಅಧಿಕಾರ ಬಂದಾಗಿನಿಂದ ನಿರಂತರವಾಗಿ ನಾನು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಮುಂದೆ ಈ ಒಂದು ಕ್ಷೇತ್ರದಲ್ಲಿ ಶಿಕ್ಷಣ, ಆರೋಗ್ಯ, ಅಭಿವೃದ್ಧಿ ಇವೆಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ತಾಲೂಕು ದಂಡಾಧಿಕಾರಿಗಳು ಮತ್ತು ನಮ್ಮ ತಾಲೂಕು ಪಂಚಾಯಿತಿ ಇ ಅವರು ಈ ವೇದಿಕೆಯಲ್ಲಿದ್ದಾರೆ. ಈ ವೇದಿಕೆ ಮುಖಾಂತರ ಅವರು ಗಮನ ತರ್ತಕ್ಕಂಥ ಒಂದು ವಿಚಾರ ಏನು, ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಒಟ್ಟು ಮೂವತ್ತ ನಾಲ್ಕು ಗ್ರಾಮ ಪಂಚಾಯತಿ ಇದೆ. ಆದರೆ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳಿದೆ. ನಮ್ಮ ಇ ಅವರು ಮತ್ತು ತಹಸೀಲ್ದಾರ್ ಅವರು ತಾವು ಈ ಕೂಡಲೇ ಎಲ್ಲ ಗ್ರಾಮ ಪಂಚಾಯತಿಗಳಿಗೂ ಯಾರು ನಿವೇಶನ ಇಲ್ಲ, ಯಾರು ಮನೆ ಇಲ್ಲ ಅನ್ನೋಂಥದ್ದನ್ನ ತಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಒ ಅಧಿಕಾರಿ ಗಮನ ತಂದು ಅಲ್ಲಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರಿಗೆ ಗಮನ ತಗೊಂಡು ಬಂದು ಪ್ರತಿ ಗ್ರಾಮದಲ್ಲಿ ತಾವು ಒಂದು ಗ್ರಾಮ ಸಭೆಯನ್ನ ಮಾಡಿ ಅಲ್ಲಿಂದ ವರದಿ ತರಿಸ್ಕೊಂಡು ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ನಿವೇಶನ ರಹಿತ ಯಾರಿಗೂ ಮನೆ ಇಲ್ಲ ಅನ್ನೋಂಥದ್ದನ್ನ ನಾವು ಈ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರಿಗೂ ಮನೆ ಇದ್ದಂಥವ್ರಿಗೆ ನಿವೇಶನ ಕೊಡ್ಬೇಕು, ಮನೆ ಕೊಡ್ಬೇಕು ಅನ್ನೋ ಕಾರ್ಯಕ್ರಮವನ್ನ ನಾನು ಈ ಒಂದು ಜಯಂತಿ ದಿವಸ ನಮ್ಮೆಲ್ಲರಿಗೂ ಸೂಚನೆಯನ್ನು ಕೊಡ್ತಾ ಇದ್ದೀನಿ. ನಿರಂತರವಾಗಿ ಈ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರಿಗೂ ನಿವೇಶನ ಮನೆ ಕೊಡ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕತೆಯಿಂದ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ಇವತ್ತು ನಮ್ಮ ತಾಲೂಕಿನಲ್ಲಿ ಹಂಡ್ರೆಡ್ ಬೆಡೆಡ್ ಹಾಸ್ಪಿಟ್ಲು ಇಲ್ಲ ಅಂತ ಇವತ್ತು ನಮ್ಮ ಉಸ್ತುವಾರಿ ಸಚಿವರಿಗೂ ಮತ್ತು ಆರೋಗ್ಯ ಸಚಿವರಿಗೂ ಗಮನ ತಂದಿದ್ದೀನಿ. ಮುಂದಿನ ವರ್ಷ ಹಂಡ್ರೆಡ್ ಬೆಡೆಡ್ ಹಾಸ್ಪಿಟ್ಲ್ ಅನುಮತಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಜಾಗ ಕೂಡ ನಾವು ಸುಮಾರು ಭಾಗದಲ್ಲಿ ಇವತ್ತು ಜಾಗವನ್ನು ಹುಡುಕ್ತಾ ಇದ್ದೀರಿ. ಹಂಡ್ರೆಡ್ ಬೆಡೆಡ್ ಹಾಸ್ಪಿಟಲ್ ಸಹ ನಾವು ಈ ಒಂದು ತಾಲೂಕಿನಲ್ಲಿ ಮಾಡ್ತೀರಿ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಗಮನ ತರ್ತಾ, ಇವೆಲ್ಲಕ್ಕಿಂತ ಮಿಗಿಲಾಗಿ ನಾನು ಈ ಸಂದರ್ಭದಲ್ಲಿ ಎರಡೆರಡು ಮಾತನ್ನು ಮಾತಾಡ್ತೀನಿ. ಏನಂತಂದ್ರೆ, ಇವತ್ತು ನಮ್ಮ ಭಾರತ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನ ನೆಮ್ಮದಿಯಿಂದ ಬದುಕಲಿಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವರ ಬರೆದಂತ ಒಂದು ಸಂವಿಧಾನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಇವತ್ತು ಬಾಬು ಜಗಜೀವನ್ ರಾಮ್ ಅವರು ಅವರು ಸಾವಿರದ ಒಂಬೈನೂರ ಮೂವತ್ತಾರರಿಂದ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ತನಕ ನಿರಂತರವಾಗಿ ಮೂವತ್ತೆರಡು ವರ್ಷಗಳ ಕಾಲ ಉತ್ತರ ಭಾರತದಲ್ಲಿ ಎಂಟು ಬಾರಿ ಸಂಸದರಾಗಿ, ಐದು ಬಾರಿ ಸಚಿವರಾಗಿ, ಅವರು ಕೇಂದ್ರ ಸಚಿವರು, ಇವತ್ತು ಕಾರ್ಮಿಕ ಸಚಿವರಾಗಿರ್ಬೋದು, ಕೃಷಿ ಸಚಿವರಾಗಿರ್ಬೋದು, ಮತ್ತೆ ನಮ್ಮ ಡಿಫೆನ್ಸ್ ಇವತ್ತು ಸಚಿವರಾಗಿ ಹಲವಾರು ಈ ರಾಜ್ ಈ ದೇಶಕ್ಕೆ ಬಡವರ ಪರವಾಗಿ, ರೈತರ ಪರವಾಗಿ, ಹಲವಾರು ಕಾರ್ಮಿಕರ ಪರವಾಗಿ ಅವರು ಕೊಟ್ಟಿದ್ದಾರೆ. ಈ ಎಲ್ಲ ಮಹನೀಯರ ಆದರ್ಶಗಳು ಪ್ರತಿಯೊಬ್ಬ ರಾಜಕಾರಣಿ ಅಳವಡಿಸ್ಕೊಂಡಾಗ ಈ ಸಮಾಜಕ್ಕೆ ಒಳ್ಳೆಯದಾಗ್ತದೆ. ಈ ದೇಶ ಇಡೀ ಜಗತ್ತಿನಲ್ಲಿ ಉನ್ನತ ಸ್ಥಾನಕ್ಕೆ ಬರ್ತಕ್ಕಂಥ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಗಮನ ತರ್ತಾ, ವಿಶೇಷವಾಗಿ ಇವತ್ತು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಜಗತ್ತಿನಲ್ಲೇ ಐವತ್ತೆಂಟು ಸಾವಿರ ಪುಸ್ತಕವನ್ನ ಅಧ್ಯಯನ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಅದ್ಯಾರಾದ್ರೂ ಇದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನ ತರ್ತಾ, ಈ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಗೊಳಿಸ್ತಕ್ಕಂಥ ಎಲ್ಲರಿಗೂ ನಾನು ವಂದಿಸ್ತಾ, ಮುಖ್ಯವಾಗಿ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರಿಗೂ ಮತ್ತು ತಾಲೂಕಿನಲ್ಲಿ ಎಲ್ಲ ಸಂಘ ಸಂಸ್ಥೆಗಳು, ವಿಶೇಷವಾಗಿ ಎಲ್ಲ ನನ್ನ ಹಿರಿಯರು, ನನ್ನ ಸ್ನೇಹಿತರು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಶ್ರಮವನ್ನು ವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರೆ, ನಾವು ಈ ಕಾರ್ಯಕ್ರಮ ಮಾಡಬೇಕಾದ ಉದ್ದೇಶ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ ಸಮಾನತೆ. ಇವತ್ತು ಸರ್ಕಾರದಿಂದ ಯಾವುದೇ ಯೋಜನೆಗಳು ಬಂದರೂ ಸಹ ಅದು ನೇರವಾಗಿ ಆ ಜನಸಾಮಾನ್ಯ ತಲುಪಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕು. ಅದು ನನ್ನ ಒಂದು ಅಧಿಕಾರ ಅವಧಿಯಲ್ಲಿ ಪ್ರಾಮಾಣಿಕತೆಯಿಂದ ನಾನು ಮಾಡ್ತೀನಿ. ನನಗೆ ಅಧಿಕಾರ ಕೊಡ್ತಕ್ಕಂಥ ಎಲ್ಲ ಮುಖಂಡರಿಗೂ ಯಾವುದೇ ಕಾರಣಕ್ಕೂ ನಾನು ನೋವಾಗುವ ರೀತಿಯಲ್ಲಿ ನಡ್ಕೊಳಲ್ಲ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಎಲ್ರಿಗೂ ಒಂದು ಸಹ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅಣ್ಣ, ಉತ್ತರ ಭಾರತದ ಜಗಜೀವನ್ ರಾಮ್ ಅವರು ಉತ್ತರ ಭಾರತದ ಬಿಹಾರ್ನಲ್ಲಿ ಅವರು ಹುಟ್ಟಿ ಎಂಟು ಬಾರಿ ಸಂಸದರಾಗಿದ್ರು. ಆದರೆ ನಮ್ಮ ದಕ್ಷಿಣ ಭಾರತದಲ್ಲಿ ಏಳು ಬಾರಿ ಸಂಸದರಾಗಿ ಈಗ ರಾಜ್ಯ ಸಚಿವರಾಗಿರ್ತಕ್ಕಂಥ ನಮ್ಮ ಕೆ ಎಚ್ ಮುನಿಯಪ್ಪನವರು ಫೋನ್ ಮಾಡಿದ್ದಾರೆ. ಅವ್ರ ಫೋನ್ ಮುಖಾಂತರ ಭಾಷಣವನ್ನು ದಯಮಾಡಿ ತಾವೆಲ್ಲರೂ ಕೇಳಬೇಕಂತ ನಾನು ಹೇಳಕ್ ಬಯಸ್ತೇನೆ.
ಪ್ರೊಫೆಸರ್ ಡಾಕ್ಟರ್ ಕೆ ಸುಧಾಕರ್ ಸರ್ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡಬೇಕು ಅಂತ ಕೇಳ್ತೀನಿ.
ಹಲೋ ಹಲೋ ರವಿಕುಮಾರ್ ಅವರೇ, ಅತ್ಯುತ್ತಮವಾದ ಒಳ್ಳೆ ಕೆಲಸವನ್ನು ಮಾಡಿದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ್ಮದಿನ, ಬಾಬು ಜಗಜೀವನ್ ರಾಮ್ ಅವರ ಶಿಲಾನ್ಯಾಸ ಮಾಡಿದ್ದೀರಿ. ನಾನು ಸರ್ಕಾರದ ವತಿಯಲ್ಲಿ ಏನೆಲ್ಲ ಸಹಾಯ ಬೇಕು ಅಂತ ಶಾಸಕರು ಕೇಳ್ತಾರೆ, ಅದನ್ನು ಮಾಡ್ತೀನಿ. ಸಮಯದ ಅಭಾವ, ರಾಜ್ಯ ಮಟ್ಟದ ಸಭೆಯಲ್ಲಿ ಭಾಗವಹಿಸಿ ಮತ್ತೆ ಜಿಲ್ಲಾ ಮಟ್ಟದ ದೇವನಹಳ್ಳಿಯಲ್ಲಿ ಭಾಗವಹಿಸಿದ್ದೀನಿ. ಇನ್ನೇನೊಂದು ಅರ್ಧ ಗಂಟೆಯಲ್ಲಿ ಬರಬೇಕಂತಿದ್ದೆ, ಆದರೆ ಸಭೆ ಪೂರ್ತಿ ಆಯ್ತು ಅನ್ನಿಸ್ತು. ಶುಭವಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಕಾನೂನು ಸಮಾಜ ಎಲ್ಲರೂ ಹಂಚ್ಕೊಂಡು ಬದುಕಬೇಕು. ಜಗಜೀವನ್ ರಾಮ್ ಅವರು ಅದನ್ನೆಲ್ಲ ಜಾರಿ ಮಾಡಿದ್ದಾರೆ. ಏನ್ ಸಂವಿಧಾನ ಅವರು ಮಾಡಿದ್ದಾರೆ ಅದನ್ನ. ಆದ್ರಿಂದ ಅವರ ಬಿಂಬನನ್ನ ನೆನಪನ್ನ ಅಲ್ಲಿ ಶಾಶ್ವತವಾಗಿರೋ ಕೆಲಸ ಶಾಸಕರು ಮಾಡಿದರೆ, ಶಾಸಕರು ಅದಕ್ಕೆ ಏನು ಸಾಲನೆ ಬರ್ತದೆ ಹಣ, ಅವೆಲ್ಲವನ್ನೂ ಕೂಡ ನಾನು ಒದಗಿಸಿಕೊಡ್ತೀನಿ. ಅವೆರಡೂ ಕೂಡ ಶಾಶ್ವತವಾದಂತ ಭಾವನೆಗಳಾಗಿ ಬಿಟ್ಟರೆ ನಾನು ನಿಮ್ಮ ಜೊತೆಯಲ್ಲಿ ಇದ್ದೇನೆ. ಆ ಕೆಲಸ ಪೂರ್ತಿ ಮಾಡಿ ಅವರ ಆದೇಶವನ್ನು ನಮಗೆ ರಾಜ್ಯಶಾಸ್ತ್ರವಾಗಿ ಅಂತ ಮಾಡ್ತೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಈಗ ಈ ಒಂದು ಸಂದರ್ಭದಲ್ಲಿ ನಮ್ಮ ಕೋಲಾರ ಸಂಸದರಾದಂತಹ ಮಲ್ಲೇಶಣ್ಣವರು ಇಡೀ ಭಾರತ ದೇಶದಲ್ಲಿ ಐನೂರ ನಲವತ್ತ್ ಮೂರು ಸಂಸದರು ಪೈಕಿ ಯಾರಾದರೂ ಅಂಬೇಡ್ಕರ್ ಭವನಕ್ಕೆ ಒಂದು ಕೋಟಿ ಹಣ ಕೊಟ್ಟಿರ್ತಕ್ಕಂಥವ್ರು ಯಾರಾದರೂ ಸಂಸದರು ಇದ್ರೆ ಅದು ನಮ್ಮ ಮಲ್ಲೇಶಣ್ಣವರು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳಕ್ ಬಯಸ್ತೇನೆ. ಅವರು ಅವರಿಗೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲರ ಪರವಾಗಿ ನಾನು ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಹೇಳಕ್ ಬಯಸ್ತಾ ಇದ್ದೇನೆ. ಮುಂದೆ ಸಹ ಅವರು ಈ ಒಂದು ಕ್ಷೇತ್ರಕ್ಕೆ ಕೇಂದ್ರದ ಸರ್ಕಾರದಲ್ಲಿ ಯಾವ ಮಟ್ಟಕ್ಕೆ ಬೇಕಾದರೂ ನಾವು ನಿಮ್ಗೆ ಸಹಕಾರ ಕೊಡ್ತೀನಿ ಅಂತ ಹೇಳಿದರೆ, ಮುಂದೆ ನಾವು ಅದನ್ನೆಲ್ಲ ಸದುಪಯೋಗ ಪಡಿಸ್ಕೊಂಡು ಈ ಕ್ಷೇತ್ರ ನನ್ನ ಒಂದು ಆಸೆ, ಇವತ್ತು ನಮ್ಮ ಬೆಂಗಳೂರು ಅಂತ ಯಾವ ರೀತಿ ಕರೀತಾರೋ ಮುಂದೆ ನಮ್ಮ ಶಿಡ್ಲಘಟ್ಟ ಅಂತ ಕರೀತಕ್ಕಂಥ ಶಿಡ್ಲಘಟ್ಟನ ಮಾಡ್ಬೇಕನ್ನೋ ನನ್ನ ಆಸೆ ಇದೆ. ದಯವಿಟ್ಟು ತಾವೆಲ್ಲರೂ ನನಗೆ ಸಹಕಾರ ಕೊಡ್ಬೇಕಂತ ಹೇಳ್ತಾ ತಮ್ಮೆಲ್ಲರೂ ನಾನು ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.